Hello friends, welcome back to my channel. Good morning friends. ಇವತ್ತು ಸಂಜೆಯಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ನಾನು ಉಂಡೆ ಹಿಟ್ಟು ಅಂದರೆ ಕಡುಬು ಮಾಡೋದಕ್ಕೆ ಅದನ್ನು ಕಾಯಿಸ್ತಾ ಇದ್ದೀನಿ ಹಿಟ್ಟನ್ನು. ಸೊ ಆಲ್ಮೋಸ್ಟ್ ಗಟ್ಟಿ ಆಗ್ತಾ ಬಂತು. ಇವತ್ತು ಸ್ವಲ್ಪ ದೊಡ್ಡ ಕ್ವಾಂಟಿಟಿನಲ್ಲಿ ಮಾಡ್ತಾ ಇದ್ದೀನಿ. ನಾನಂತೂ ಇದನ್ನು ಇಷ್ಟು ದೊಡ್ಡ ಕ್ವಾಂಟಿಟಿನಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ನಂಗಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತು, because ನಾನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ತುಂಬ ಕ್ವಾಂಟಿಟಿ ಇದೆ ಅಂತಂದರೆ ನಿಮಗೆ ಜಾಸ್ತಿ ಟೈಮ್ ಹಿಡಿಸುತ್ತೆ ಆ್ಯಂಡ್ ಕೈ ಫುಲ್ ನೋವು ಬಂದುಬಿಡುತ್ತೆ, ಆ ಥರ ಆಗೋಗುತ್ತೆ. Because ಯಾಕೆ ಅಂತ ನಾನು ಮುಂದೆ ವ್ಲಾಗಲ್ಲಿ ಹೇಳ್ತೀನಿ ಇವತ್ತು ಯಾಕೆ ಇಷ್ಟು ಮಾಡ್ತಾ ಇರೋದು ಅಂತ. ಇದಂತೂ ಒಂದು ಬಾಣಲಿನಲ್ಲಿ ನಾವು ಯೂಶ್ವಲಿ ಮಾಡ್ತೀವಿ, ಸರಿ ಅಂತ ಅಂದ್ಬಿಟ್ಟು ಅದು ಮಾಡಾಗಿದೆ. ಆ್ಯಂಡ್ ಇನ್ನೂ ಒಂದು ಬ್ಯಾಚ್ ಇದೆ, ಅದನ್ನು ಕೂಡ ಮಾಡಿ ಎತ್ತಿಡಬೇಕು. ಹಸ್ಬೆಂಡ್ ಆ್ಯಕ್ಚುಲಿ ನಾನು ಹೆಲ್ಪ್ ಮಾಡ್ತೀನಿ, ನಾನು ಬರ್ತೀನಿ ಅಂತ ಹೇಳಿದರು. ಬಟ್ ಅವ್ರಿಗೆ ಅರ್ಜೆಂಟಾಗಿ ಒಂದು ಸ್ವಲ್ಪ ಹೊರಗಡೆ ಹೋಗೋದಕ್ಕಿತ್ತು, ಸ್ವಲ್ಪ ಬೇರೆ ಕೆಲಸ ಅಂತ ಕಾಲ್ ಬಂತು, ಹಾಗಾಗಿ ಅವರು ಹೋದರು. ಸರಿ ಇನ್ನೇನು ಮಾಡೋದು, ನಾನೇ ಮಾಡಿದೆ. ಹೆಂಗೋ ಮಾಡಿಬಿಟ್ಟು ಎಲ್ಲ ಆಯಿತು. ಇದು ಬಂದು ನೆಕ್ಸ್ಟ್ ಡೇ ನೋಡಿ ಎಷ್ಟು ಹನಿ ಬೀಳ್ತಾ ಇದೆ ಇವಾಗಂತೂ ಅಂತಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಅದೇ ಥರ ಗಂಟ್ಲು ನೋವು ಅದು ಇದು ಸ್ಟಾರ್ಟ್ ಆಗಿಬಿಡತ್ತೆ ಈ ಹನಿಗೆ ಹೋದ್ರಂತೂ. ನನಗಂತೂ ತುಂಬ ಬೇಗ ಹಂಗೆ ಆಗಿಬಿಡತ್ತೆ. ಸರಿ, ಆ್ಯಂಡ್ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಬೇಗ ಬೇಗ ತುಂಬ ಬೇಗನೆ ಇವತ್ತು ಸಾಂಬಾರು ಕೂಡ ರುಬ್ಬಿಟ್ಟಿದ್ದೀನಿ. ಅದು ತುಂಬ ರುಬ್ಬಿಟ್ಟಿದ್ದೀನಿ, ನೋಡ್ಬೋದು 2 ಪಾತ್ರೆಯಲ್ಲಿದೆ. ಇವಾಗ ರುಬ್ಬಿಟ್ಟು ಗ್ರೈಂಡರೆಲ್ಲ ಕ್ಲೀನ್ ಮಾಡಿ ಅದನ್ನು ಕೂಡ ಎಲ್ಲನೂ ಆಯಿತು ರೆಡಿ ಮಾಡಿ. ಯಾಕೆ ಇಷ್ಟು ದೊಡ್ಡ ಕ್ವಾಂಟಿಟಿನಲ್ಲಿ ಮಾಡ್ತಾ ಇರೋದು ಅಂತಂದರೆ, ಇವತ್ತು ಆ್ಯಕ್ಚುಲಿ ನಮ್ಮ ಮನೆಗೆ ಅಡಿಕೆ ಸುಲಿಯೋ ಮಿಷಿನ್ ಬರುತ್ತೆ. ಸೊ ಅದು ಮಿಷಿನ್ ಬಂದರೆ ಅದಕ್ಕೊಂದು 4 ಜನ ಕೆಲ್ಸಕ್ಕೆ ಬರ್ತಾರೆ. ಸೊ ಕೆಲಸಕ್ಕೆ ಆಪ್ರೇಟರ್ ಅಂತಾರೆ. ಸೊ ಅವರು ಊಟ ತಿಂಡಿ ಎಲ್ಲ ಆಗಬೇಕು ಅಲ್ವಾ, ಹಾಗಾಗಿ ಸ್ವಲ್ಪ ದೊಡ್ಡ ಕ್ವಾಂಟಿಟಿನಲ್ಲಿ ಅಡುಗೆ ಆಗಿರ್ಬೋದು, ತಿಂಡಿ ಆಗಿರ್ಬೋದು ಮಾಡಬೇಕು. ಆ್ಯಂಡ್ ಅವರು ಸ್ಟೇ ಆಗ್ತಾರೆ ಕೂಡ, ಓಕೆನಾ. ಸೊ ಹಾಗಾಗಿ 2 ಡೇಸ್ ಎಲ್ಲ ಇರ್ತಾರೆ ಅನಿಸುತ್ತೆ, 2 ಡೇಸ್ ಕೆಲಸ ಇರುತ್ತೆ ಹಂಗಾಗಿ. ಸೊ ಅದ್ರ ಜೊತೆಗೆ ಇಲ್ಲೊಂದು ಸ್ವಲ್ಪ ಮೆಣಸಿನ್ಕಾಯಿ ಒಣಗಾಕೋದಕ್ಕಿತ್ತು, ಅದನ್ನು ಕೂಡ ರೆಡಿ ಮಾಡಿದೆ. ಆ್ಯಂಡ್ ಅದೆಲ್ಲ ಆದ ನಂತರ ಪಾಪುಗೆ ಸ್ನಾನ ಮಾಡ್ಸೋಕ್ಕೆ ತುಪ್ಪ ಹಚ್ಚಿ ಸ್ನಾನ ಮಾಡಿಸ್ತೀನಿ. ಹಾಗಾಗಿ ಅದಕ್ಕೂ ಕೂಡ ರಬ್ಬರ್ ಶೀಟನ್ನು ಹಾಕಿ ಅವಳನ್ನಲ್ಲಿ ಕೂರಿಸ್ಬಿಟ್ಟು ಆಮೇಲೆ ತುಪ್ಪ ಎಲ್ಲ ಹಚ್ಚೋದು. ಸೊ ಅವ್ರು 4 ಜನ ಅಂತಂದರೆ ಮತ್ತೆ ನಮ್ಮ ರೆಗ್ಯುಲರ್ ಕೆಲ್ಸಕ್ಕೆ ಬರ್ತಾರಲ್ವ, ಸೊ ಅವರು ಕೂಡ 4 ಜನ ಇರ್ತಾರೆ. ಸೊ ಹಂಗಾಗಿ ತುಂಬ ಜನಕ್ಕೆ ನೈಟು ಮಧ್ಯಾಹ್ನಕ್ಕೆ ಎಲ್ಲ ಅಡುಗೆ ಆಗಬೇಕು, ತಿಂಡಿ ಎಲ್ಲನೂ ಮಾಡೋದು ಸ್ವಲ್ಪ ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಎಲ್ಲ ಲಾರ್ಜ್ ಕ್ವಾಂಟಿಟಿನಲ್ಲಿ, ನಾನಂತೂ ಇಷ್ಟು ದೊಡ್ಡ ಲಾರ್ಜ್ ಕ್ವಾಂಟಿಟಿನಲ್ಲಿ ಫಸ್ಟ್ ಮಾಡ್ತಾ ಇರೋದು. ಸೊ ಹಂಗಾಗಿ ತುಂಬಾ ಟೈಮ್ ಹಿಡಿಸುತ್ತೆ. ಆ್ಯಂಡ್ ಪಾಪು ಕೂಡ ನೋಡಿಕೊಂಡು ಮಾಡೋದು ಒಂದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ನಾನು ಬೇಗ ರುಬ್ಬಿ ಎಲ್ಲ ಇಟ್ಟರೆ ಆಮೇಲೆ ಅತ್ತೆ ಹೆಂಗು ಅದನ್ನು ಸಾಂಬಾರೆಲ್ಲ ರೆಡಿ ಮಾಡ್ತಾರೆ. ಅದಕ್ಕೋಸ್ಕರ ತರಕಾರಿ ಹೆಚ್ಚಿಬಿಟ್ಟು ರುಬ್ಬಿ ಬೇಗ ಇಟ್ಬಿಟ್ರೆ ಆಮೇಲೆ ಪಾಪು ಅದೇ ಕೆಲಸಗಳು ಅದು ಇದು ಅಂತ ಆಗಿಬಿಡುತ್ತೆ, ಟೈಮು ಹೇಳೋದಕ್ಕೇ ಆಗೋದಿಲ್ಲ. ಅವಳು ಒಂದೊಂದು ಸರಿ ದೋಸೆ ತಿನ್ನಿಸೋದಕ್ಕೆ ನನಗೆ ಹರಸಾಹಸ ಮಾಡಿಬಿಟ್ಟು ತಿನ್ನಿಸ್ಬೇಕು, ಅದರಲ್ಲೇ ಟೈಮ್ ಹೋಗುತ್ತೆ, ಸ್ನಾನ ಮಾಡಿಸು ಅದು ಇದು ಅಂತ ಅಂದ್ಬಿಟ್ಟು ಹಾಗೆ. ಸೊ ಬೇಗ ಬೇಗ ಕೆಲಸ ಮುಗಿಸ್ಕೊಟ್ರೆ ಆಮೇಲೆ ಅದೊಂದು ತಲೆ ಬಿಸಿ ಇರಲ್ಲ ಅಂತ ಅಂದ್ಬಿಟ್ಟು ಬೇಗನೆಲ್ಲ ರುಬ್ಬಿ ಎಲ್ಲ ರೆಡಿ ಮಾಡಿದ್ದೀನಿ.
ಆಲ್ರೆಡಿ ಅಡಿಕೆ ಸುಲಿಯೋ ಮಿಷಿನ್ ಬಂದಿದೆ. ಆ್ಯಂಡ್ ನೋಡ್ಬೋದು ಇಲ್ಲಿ ನೀವು, ನಾನು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ನಿಮಗೆ ಜಸ್ಟ್ ಹಾಗೇ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಸೊ ಅಡಿಕೆ ಎಲ್ಲ ಸುಲಿದು ಅದ್ರ ಧೂಳು ಕೂಡ ಇರುತ್ತೆ, ಅದನ್ನೆಲ್ಲ ಕ್ಲೀನಿಂಗು ಅಂತಂದರೆ ತಲೆ ಬಿಸಿ ಹಿಡಿಯುತ್ತೆ. ಸೊ ಹಾಗೆ. ಆ್ಯಂಡ್ ಅಡುಗೆ ಕೂಡ ಆಲ್ಮೋಸ್ಟ್ ಆಯಿತು. ಸಾಂಬಾರು ನಾನು ಆಲ್ರೆಡಿ ಬೆಳಗ್ಗೆ ಬೇಗನೆ ರುಬ್ಬಿಟ್ಟಿದ್ದು ಒಂದು ಸ್ವಲ್ಪ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಮತ್ತೆ ಅಂತೂ ಪಾಪುದೇ ಕೆಲಸ ಇರುತ್ತೆ, ಅವಳು ಎದ್ದ ನಂತರ ನಂಗೆ ತುಂಬ ಕಷ್ಟ ಆಗುತ್ತೆ ಎಲ್ಲ ಕೆಲಸ ಮ್ಯಾನೇಜ್ ಮಾಡೋದು, ಅದನ್ನ ಕಿಡೋದು, ಅದು ಇದು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ
ಕೆಲಸಗಳೆಲ್ಲ ಆಲ್ಮೋಸ್ಟ್ ಮುಗೀತು. ಇನ್ನು ಸಾಂಬಾರು ಒಂದು ಮಾಡಬೇಕು. ಆಲ್ರೆಡಿ ರುಬ್ಬೆಲ್ಲ ಇಟ್ಟಿದ್ದೀನಿ, ಆವಾಗಲೇ ತೋರಿಸ್ದೆ ಅಲ್ವಾ. ಸೊ ತರಕಾರಿ ಕೂಡ ಕುಂಬಳಕಾಯಿ ಸಾಂಬಾರು ಮಾಡೋದು ಇವತ್ತು. ಆ್ಯಕ್ಚುಲಿ ಪಾಪು ಸ್ನಾನ ಮಾಡಿಸ್ಬೇಕು, ಸಾಂಬಾರು ಆಗೋಗ್ಬಿಡತ್ತೆ. ಜೊತೆಗೆ ಪಾಪು ಸ್ನಾನ ಅದು ಇದೆಲ್ಲ ಕೆಲಸಗಳಿದೆ. ಆ್ಯಂಡ್ ನಮ್ಮನೆ ಡೈಲಿ ಬರ್ತಾರಲ್ವ ಕೆಲಸದವರು, ಅವ್ರಿಗೆ ಟೀ ಮಾಡಬೇಕು ಆ್ಯಂಡ್ ಟೀ ಕೊಡಬೇಕು. ಸೊ ಅದೆಲ್ಲ ಕೆಲಸ ಇದೆ. ಅದೊಂದು 10:30 ಹಂಗೆ ಅದು ಕೆಲಸ. ಅದಕ್ಕಿಂತ ಮುಂಚೆ ಪಾಪು ಸ್ನಾನ ಎಲ್ಲ ಆಗಿಬಿಟ್ರೆ ನನಗೆ ಅವಳು ನಿದ್ದೆ ಮಾಡ್ತಿದ್ರೆ ನಿದ್ದೆ ಮಾಡಿಸ್ಬೋದು ಅಂತ. ಬೇಗ ಏಳ್ತಾಳೆ ಇವಾಗಂತೂ ಬೆಳಗ್ಗೆ, ಏನೋ ಗೊತ್ತಿಲ್ಲ, ಆಲ್ಮೋಸ್ಟ್ ಒಂದು 4-5 ಡೇಸಿಂದ 6:30 7 ಹಂಗೆ ಎದ್ದು ಬಿಡ್ತಾಳೆ. ಇಲ್ಲ ಅಂತಂದರೆ 8 ಗಂಟೆ 7:30ವರೆಗೂ ನಿದ್ದೆ ಮಾಡ್ತಾಯಿದ್ಲು. ಬಟ್ ಇವಾಗ ಸ್ವಲ್ಪ ಬೇಗ ಏಳ್ತಿದ್ದಾಳೆ. ಆ್ಯಂಡ್ ಇನ್ನು ಅವಳಿಗೆ ತುಪ್ಪ ಹಚ್ಚಿ ಸ್ನಾನ ಮಾಡಿಸ್ಬೇಕು. ಸೊ ಬನ್ನಿ, ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನಾನು.
ನೋಡಿ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಸಿವಿಲ್ ಇಂಜಿನಿಯರ್ ಆಗಿಬಿಟ್ಟವ್ರೆ.
ನೋಡಿ
ಬಾ ಇಲ್ಲಿ ಬಾ ಕಂದ, ಇಲ್ಲಿ ಬಾ. ಅಲ್ಲಿ ಗೊರ್ರೋ ಮಿಷಿನ್ ಇತ್ತು ಬಾ. ನಮ್ಮ ಪಾಪು ಎಲ್ಲ ಸರ್ವೆ ಮಾಡ್ತಾ ಇದ್ದಾಳೆ, ಏನೇನು ಇದೆ ಏನೇನು ಬಂದಿದೆ ಅಂತ. ಅಲ್ಲಿ ಒಂದು ಕಟ್ಟಿಂಗ್ ಮಿಷಿನ್ ಬೇರೆ ಹಾಕ್ಬಿಟ್ಟಿದ್ದಾಳೆ. ಸೊ ಅವಳಿಗೆ ಆ ಕಡೆ ಹೋಗೋಕ್ಕೆ ಭಯ. ಅಲ್ಲಿ ಯಾವಾಗಲೇ ಸೌಂಡ್ ಬರ್ತಿತ್ತಲ್ವಾ, ಮೊದಲೇ ಇವಳಿಗೆ ಸೌಂಡೆಲ್ಲ ಕೇಳಿದ್ರೆ ಭಯ ಆಗೋಗ್ಬಿಡುತ್ತೆ. ಹ್ಞೂ, ನಿನಗೆ ಶೆದರಿಕ ಅಂತ ಹೇಳಿದ್ಲು.
ಆ್ಯಂಡ್ ಹಾಗೆ ವೀಡಿಯೋ ಮಾಡ್ತಿರ್ಬೇಕಾದ್ರೆ ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, because ಅಡಿಕೆ ಸುಲಿಯೋ ಮಿಷಿನ್ ಇದೆ ಅಂತ ಹೇಳಿದ್ಲಲ್ವ, ಅದು ಸಿಕ್ಕಾಪಟ್ಟೆ ಸೌಂಡು ಬರುತ್ತೆ ಕೂಡ. ಹಾಗಾಗಿ ಆ್ಯಂಡ್ ಪಾಪುನ ಆ ಕಡೆಗೆ ನಾನು ಕರ್ಕೊಂಡೇ ಹೋಗಿಲ್ಲ, because ತುಂಬ ಧೂಳು ಬರುತ್ತೆ ಆ ಕಡೆ, ಅದಕ್ಕೋಸ್ಕರ. ಹಾಗಾಗಿ ಈ ಕಡೆನೇ ಆಟ ಆಡಿಸ್ತಾ ಇದ್ದೀನಿ. ಒಳಗಡೆ ಎಲ್ಲ ಜಾಸ್ತಿ ಹೊತ್ತು ಇರ್ತಾಳೆ ಇವಾಗ. ಏನಂದರೆ 2 ಡೇಸ್ ಹೆಂಗಾದರೂ ಅಡ್ಜಸ್ಟ್ ಮಾಡಬೇಕು, ಜಾಸ್ತಿ ಹೊರಗಡೆ ಹೋದರೆ ಅವಳಿಗೆ ಸೌಂಡು ಕೂಡ ಬರುತ್ತೆ ಅಂತ ಅನಿಸುತ್ತೆ. ಅದ್ರ ಜೊತೆಗೆ ಧೂಳು ಕೂಡ ಇದೆ ಅಲ್ವಾ, ಅದಕ್ಕೋಸ್ಕರ. ಆ್ಯಂಡ್ ಅಲ್ಲಿ ಅವಳೇನೋ ಆಟ ಆಡ್ತಾ ಇದ್ದಾಳೆ, ಸ್ವಲ್ಪ ಹೊತ್ತು ಇಲ್ಲಿ ಆಟ ಆಡಿಸ್ಬಿಟ್ಟು ಆಮೇಲೆ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಇನ್ನೇನು ಊಟದ ಟೈಮು ಆಲ್ಮೋಸ್ಟ್ ಅನ್ನ ಕೂಡ ಬೆಂದಿತ್ತು, ಬಸಿದ್ಬಿಟ್ಟು ಬಂದಿದ್ದೀನಿ, ಅನ್ನ ಎಲ್ಲ ಇಟ್ಟಾಗಿದೆ. ಇವಳಿಗಿನ್ನ ಹೋಗಿ ಊಟ ಮಾಡಿಸ್ಬೇಕು. ಅವಳು ಆವಾಗಲೇ ನಿದ್ದೆ ಮಾಡಿದ್ಲು, ಆಮೇಲೆ ಇವಾಗಷ್ಟೇ ಎದ್ದಿದ್ದು. ಎದ್ದ ತಕ್ಷಣ ಸ್ವಲ್ಪ ಹೊರಗಡೆ ಎಲ್ಲ ಕರ್ಕೊಂಡು ಬಂದೆ. ಸರಿ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಳ್ಳಿ, ಆಮೇಲೆ ಊಟ ಮಾಡಿಸಿದ್ರೆ ಆಯಿತು ಅಂತ.
ಇವರು ಏನೋ ವಿಡಿಯೋ ಮಾಡ್ಕೊತಾವ್ರೆ. ಈ ಹುಡುಗಿ ಇಲ್ಲಿ ಆಡ್ತಾ ಇದ್ದಾಳೆ ನೋಡಿ. ಬಾಯ್ತೆ ಕುಂಬಳಕಾಯಿ ನೋಡಿ ಗಾಯ್ಸ್ ಇಲ್ಲಿದೆ.
ಇವತ್ತಂತೂ ಫುಲ್ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಆ್ಯಂಡ್ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದಿರೋದ್ರಿಂದ ಸ್ವಲ್ಪ ಕೆಲಸಗಳು ಕೂಡ ಅಷ್ಟೇ ಸ್ವಲ್ಪ ಬೇಗ ಬೇಗ ಆಯಿತು.
ಫ್ರೆಂಡ್ಸ್, ಇವಾಗ ಪಾಪುನ ನಿದ್ದೆ ಮಾಡಿಸಿ ಇವಾಗ ಬಂದಿದ್ದೀನಿ. ಒಂದು ಸ್ವಲ್ಪ ಗಿಡ ನೆಡಬೇಕು ಅಂತ. ಮಾರ್ನಿಂಗ್ ಗ್ಲೋರಿ ಅವತ್ತು ಸೀಡ್ಸ್ ಎಲ್ಲ ಹಾಕಿದ್ದೆ ಅಲ್ವಾ, ಚೆನ್ನಾಗಿ ಬಂದಿದೆ. ಸೊ ಇವತ್ತು ಅದನ್ನು ನೆಡಬೇಕು ಇವಾಗ. ಸೊ ಪಾಪ ಮಲ್ಕೊಂಡಿದ್ದಾಳೆ. ಏನೋ ಆಕ್ವೇರಿಯಮಲ್ಲಿ ಆಕ್ಸಿಜನ್ ಬರ್ತಾ ಇಲ್ಲ, ಏನಿಲ್ಲ ನೋಡ್ತಾ ಇದ್ದೀನಿ. ಇವಾಗ ಸರಿ ಹೋಯ್ತು. ಅದು ಒಂದ್ಸಲಿ ಬ್ಲಾಕ್ ಆಗುತ್ತೆ ಸಮ್ಟೈಮ್ಸ್ ಆ ಥರ. ಸೊ ಬನ್ನಿ ಇವಾಗ ತೋರಿಸ್ತೀನಿ. ಆ್ಯಂಡ್ ಆಲ್ರೆಡಿ ಮಣ್ಣು ಎಲ್ಲ ಪಾಟ್ಗೆ ಹಾಕಿ ನನ್ನ ಹಸ್ಬೆಂಡೇ ತಂದಿಟ್ಟಿದ್ದಾರೆ. Because ಅದು ತುಂಬ ಭಾರ ಇರುತ್ತೆ, ಎತ್ಕೊಂಡು ಬರೋದು ಕಷ್ಟ ಅಂತ ಅವ್ರ ಹತ್ರ ಹೇಳಿದ್ದು ಒಂದ್ಸರಿ ತಂದಿಟ್ಬಿಡಿ ಅಂತ. ಸೊ ಅವ್ರು ತಂದಿಟ್ಟಿದ್ರು ಆವಾಗಲೇ ಅವ್ರು ಫ್ರೀ ಇರೋವಾಗ. ಸೊ ಇವಾಗ ಬನ್ನಿ ಗಿಡ ನೆಡೋಣ. ನೋಡಿ, ಇದು ಆಲ್ರೆಡಿ ಹಬ್ಬಕ್ಕೆ ಸ್ಟಾರ್ಟ್ ಆಗಿದೆ, ಬಳ್ಳಿ ಬಂದುಬಿಟ್ಟಿದೆ. ಇಲ್ಲಿ ಎರಡೇ ಎರಡು ಹೂವು ಇದು ಬಂದಿಲ್ಲ, ಬಟ್ ಅದರ್ವೈಸ್ ಆಲ್ರೆಡಿ ಇಷ್ಟಿಷ್ಟಿದೆ. ಇದು ಒಂದು, ಅಲ್ಲೊಂದು ಎಲ್ಲ ಹಾಕ್ಬಿಡ್ಬೇಕು. ಪಾಟ್ಗೆಲ್ಲ ಮಣ್ಣು ಆಲ್ರೆಡಿ ಹಸ್ಬೆಂಡ್ ಎಲ್ಲ ತುಂಬಿಸಿ ಮೇಲೆ ತಂದು ಕೊಟ್ಟಿದ್ದರು. ಸೊ ಹಾಗಾಗಿ ನಾನು ಜಸ್ಟ್ ಗಿಡ ಎಲ್ಲ ನೆಟ್ಬಿಟ್ಟು ಎಲ್ಲ ಕಡೆ ಇಟ್ಬಿಟ್ರೆ ಆಯಿತು, ನೀರು ಹಾಕ್ಬಿಟ್ಟು. ಸೊ ಹಾಗಾಗಿ ಅವ್ರ ಹತ್ರನೇ ಹೇಳಿದ್ದೆ ನಾನು, ಮಣ್ಣೊಂದು ಸ್ವಲ್ಪ ತುಂಬಿಸಿ ಮೇಲ್ಗಡೆ ತಗೊಂಡು ಬಂದು ಕೊಡಿ ಅಂತ. ಸೊ ಅವ್ರು ಬೆಳಗ್ಗೆನೇ ತುಂಬಿಸಿ ಎಲ್ಲ ಕೊಟ್ಟಿದ್ದರು. ಇವಾಗ ನಾನು ನನಗೆ ಇರೋ ಟೈಮಲ್ಲಿ, ಫ್ರೀ ಟೈಮಲ್ಲಿ ಬಂದಿಲ್ಲಿ ಗಿಡ ನೆಡ್ತಾ ಇದ್ದೀನಿ. ಆ್ಯಂಡ್ ಚೆನ್ನಾಗಿ ಬಂದಿತ್ತು ಗಿಡ, ತುಂಬ ಚೆನ್ನಾಗಿ ಬೇರು ಕೂಡ ಕೊಟ್ಟಿತ್ತು.
ಫ್ರೆಂಡ್ಸ್, ಇವಾಗ ನೋಡಿ ಅರ್ಧ ಅರ್ಧ ಮಣ್ಣು ಹಾಕ್ಕೊಂಡು ಬಂದಿರೋದು, ಆಲ್ಮೋಸ್ಟ್ ಅರ್ಧ ಅಂತಲೇ ಹೇಳ್ಬೋದು. ಮತ್ತೊಂದು ಸ್ವಲ್ಪ ಗಿಡ ದೊಡ್ಡದಾದ್ಮೇಲೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದರಲ್ಲಿ ಈ ಸಲ ಸ್ವಲ್ಪ ದೊಡ್ಡ ದೊಡ್ಡ ಕಲ್ಲು ಇರೋದನ್ನು ತೆಗಿತಾ ಇದ್ದೀನಿ ಅಷ್ಟೇ. ಆಮೇಲೆ ಒಂದು ಸ್ವಲ್ಪ ಈ ಥರ ಕಪ್ಪು ಮಣ್ಣು ನಾನು ಆಲ್ರೆಡಿ ಹೇಳಿದ್ದೆ ಅಲ್ವಾ, ಗೊಬ್ಬರದ ಮಣ್ಣಿದು. ಸೊ ಅದನ್ನು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಸ್ವಲ್ಪ ಗಟ್ಟಿಯಾಗಿ ಹೋಗ್ಬಿಟ್ಟಿದೆ, ತುಂಬ ದಿನ ಆಯಿತು ಅಲ್ವಾ ಬಿಸಿಲು ತಂದು. ಸ್ವಲ್ಪ ಮೇಲ್ಗಡೆಯಿಂದ. ಆ್ಯಂಡ್ ಗಿಡ ಅಂತೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಲ್ಲಿ ಎರಡು ಬಂದುಬಿಟ್ಟಿದೆ ನೋಡಿ. ಇದನ್ನು ಇವಾಗ ಒಂದೊಂದೇ ನೋಡಿ ಎಷ್ಟು ಚೆನ್ನಾಗಿ ಬಂತು. ಇದನ್ನು ನೆಡೋಣ ಇವಾಗ, ಆಯಿತಾ? ಚೆನ್ನಾಗಿ ಬೇರು ಬಂದಿದೆ. ನೆಟ್ಟು ಬಿಟ್ಟರೆ ಎಸ್. ಇನ್ನೊಂದು ಇದು ಒಂದು ಕಲರ್ ಹಾಕಿದ್ದೆ, ಇದೊಂದು ಬೇರೆ ಕಲರ್ ಅನಿಸುತ್ತೆ. ಸೊ ಇದನ್ನೊಂದು ಗಿಡನ ಹಾಕೋಣ. ಇದೊಂದು ಸ್ವಲ್ಪ ಬೇರು ನೋಡಿ ಕಿತ್ತೋಯ್ತು. ಬೇರು ಕಿತ್ತೋಗಿಲ್ಲ, ಬಟ್ ಮಣ್ಣು ಒಂದು ಸ್ವಲ್ಪ ಬಾಕಿ ಆಯಿತು, ಪರವಾಗಿಲ್ಲ ಅನಿಸುತ್ತೆ. ಎಸ್, ಇದೆರಡು ನೆಟ್ಟಾಯಿತು. ಇನ್ನು ಒಂದು ಸ್ವಲ್ಪ ಮೇಲ್ಗಡೆಯಿಂದ ಈ ಕಪ್ಪು ಮಣ್ಣನ್ನೇ ಹಾಕ್ಬಿಡ್ತೀನಿ, ಸೊ that ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಅದು ಒಂದು ಸ್ವಲ್ಪ ಗೊಬ್ಬರ ಥರ ಆಗುತ್ತೆ ಅಲ್ವಾ. ನಿಜ ಹೇಳಬೇಕು ಅಂದರೆ ಈ ಮಾರ್ನಿಂಗ್ ಗ್ಲೋರಿ ಸ್ವಲ್ಪ ಕಾಡು ಜಾತಿ ಗಿಡ, ಇದಕ್ಕೇನು ಜಾಸ್ತಿ ಗೊಬ್ಬರ ಎಲ್ಲ ಏನೂ ಬೇಕಾಗಲ್ಲ, ನೀರು ಒಂದು ಹಾಕಿದ್ರೆ ಸಾಕು ಅನಿಸುತ್ತೆ. Because last time ನಾವು ಅಷ್ಟೇ ಮಾಡಿರೋದೇನು ಸ್ಪೆಷಲ್ಲಾಗೆಲ್ಲ ಏನೂ ಹಾಕಿಲ್ಲ, ತುಂಬ ಬೇಗ ಬೆಳ್ಕೊಳ್ಳುತ್ತೆ. ಹಾಗಾಗಿ ಆಲ್ರೆಡಿ ಇವಾಗ ಎರಡು ಪಾಟ್ ರೆಡಿ ಆಗಿದೆ.
ಇನ್ನೂ ಒಂದು ಪಾಟು.
ಇದೇನೆಂದರೆ ಮಾರ್ನಿಂಗ್ ಗ್ಲೋರಿ ತುಂಬ ಏನು ನಿಮಗೆ ಆರೈಕೆ ಬೇಕಾಗೋದಿಲ್ಲ. ಆ್ಯಂಡ್ ಇದು ಸ್ವಲ್ಪ ಕಾಡು ಜಾತಿ ಗಿಡ ಅಂತಲೂ ಹೇಳ್ಬೋದು. ಬಟ್ ನೋಡೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಅರಳಿದ್ರೆ ಹೂವು ಒಂದು ಮಧ್ಯಾಹ್ನ 1 ಗಂಟೆ ತನಕ ಇರುತ್ತೆ ಅಷ್ಟೇನೆ, ಆಮೇಲೆ ಮುದುಡೋಗ್ಬಿಡುತ್ತೆ. ಬಟ್ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಬೇಗನೆ ಬೆಳ್ಕೊಳ್ಳುತ್ತೆ ಕೂಡ, ಈಸಿ ಮೇಂಟೆನೆನ್ಸು. ಹಾಗಾಗಿ ಒಂದು ಹಾಕೋಣ ಅಂತ ಅದು ಮೊನ್ನೆಯಿಂದ ಅಂದ್ಕೊಂಡು ಅಂದ್ಕೊಂಡು ಫೈನಲಿ ಇವಾಗ ನೆಡ್ತಾ ಇದ್ದೀನಿ. ಆ್ಯಂಡ್ ನೋಡ್ಬೋದು ಚೆನ್ನಾಗಿ ಬೇರು ಕೊಟ್ಟಿತ್ತು ಕೂಡ, ಈಸಿಯಾಗಿ ಅದನ್ನು ತೆಗೆಯೋದಕ್ಕೆ ಕೂಡ ಬರ್ತಾಯಿತ್ತು. ಫುಲ್ ಬೇರು ಕವರ್ ಆಗಿತ್ತು ಮಣ್ಣು ಪೂರ್ತಿ. ಸೊ ಇನ್ನೂ ಲೇಟ್ ಮಾಡಿದ್ರೆ ಇದು ಆಮೇಲೆ ಚೆನ್ನಾಗಿ ಬರಲ್ಲ ಅಂತಂದ್ಬಿಟ್ಟು ಇವತ್ತು ಹೆಂಗೋ ಮಾಡಿಬಿಟ್ಟು ಟೈಮ್ ಮಾಡಿಕೊಂಡು ನೆಡ್ತಾ ಇದ್ದೀನಿ.
ದಿನ ಒಂದೇನು ಗೊತ್ತಾ, ಈ ಸೈಡಲ್ಲಿ ನಾವು ಒಂದೆರಡು ಪಾಟ್ ಇಟ್ಟಿದ್ದೀವಿ ಉದ್ದುದ್ದು. ಏನು ಗಿಡ ಅಂತಂದರೆ ಈ ಥರದ್ದು ಒಂದು ಇದನ್ನು ಹಾಕಿ, ಬಟ್ ಅದು ಯಾಕೋ ಚೆನ್ನಾಗಿ ಬಂದಿಲ್ಲ. ಸೊ ಹಂಗಾಗಿ ಅದನ್ನು ತೆಗೆದ್ಬಿಟ್ಟು ನೀರು ಹಾಕ್ದೇ 2 ದಿನ ಆಯಿತು, <laughs> ಸ್ವಲ್ಪ ಸತ್ತೋದಂಗೆ ಆಗಿದೆ. ಸೊ ಅದ್ರ ಜೊತೆ ಕಾಡು ಗಿಡಗಳೆಲ್ಲ ಬಂದ್ಬಿಟ್ಟಿದೆ. ಹಾಗಾಗಿ ಅದು ಬೇಡ ಅಂತ ಅಂದ್ಬಿಟ್ಟು ಅದನ್ನು ತೆಗೆದ್ಬಿಟ್ಟು ಬೇರೆ ಮಾರ್ನಿಂಗ್ ಗ್ಲೋರಿನ ಇದಕ್ಕೆ ಹಾಕೋಣ. ಸೊ that ಇಲ್ಲಿ ಮೇಲ್ಗಡೆ ಸ್ಟೀಲ್ ರಾಡ್ ಇದೆಯಲ್ವಾ, ಅದ್ರ ಮೇಲ್ಗಡೆ ಹಿಂಗೆ ಹಬ್ಬಿಸ್ಬೋದು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ ಹೆಂಗಾಗತ್ತೆ ಅಂತ. ಇಲ್ಲಿಂದ ಹಿಂಗೆ ಒಂದು ಸೈಡಿಂದ ಒಂದು, ಈ ಸೈಡಿಂದ ಒಂದು ಅಂತ ಹಾಕೋಣ ಅಂತ. ಇಲ್ಲಿ ಒಂದು ಪಾಟು ಇಟ್ಟಿದ್ದೆ, ಆ್ಯಂಡ್ ಆ ಕಡೆ ಒಂದು ಪಾಟ್ ಇಟ್ಟಿದ್ದೆ. ಸೊ ಅದೆರಡನ್ನು ತೆಗೆದ್ಬಿಟ್ಟೆ. ಆ್ಯಂಡ್ ಅದ್ರ ಜೊತೆಗೆ ಇದನ್ನು ಒಂದು ಸ್ವಲ್ಪ ಕಟ್ಟಿಂಗ್ಸ್ ನೆಡಬೇಕು ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಹೆಂಗೂ ಬಂದಿದ್ದೀನಲ್ವ, ಒಂದು ಸರಿನೇ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗೋದು ಅಂತ. ಪಾಪು ಮಲ್ಕೊಂಡಿದ್ದಾಳೆ ಇವಾಗ ತಾನೆ, ಸೊ ಆವಾಗಲೇ ಬಂದುಬಿಟ್ಟೆ ನಾನು. ಅವಳು ಮಲ್ಕೊಂಡಿದ್ದಾಳಲ್ವ, ಹಾಗಾಗಿ. ಸೊ ಬನ್ನಿ, ಮಲ್ಲಿಗೆ ಹೂವು ಆಗ್ತಾಯಿದೆ ಇವಾಗ, ಸ್ವಲ್ಪ ಕಡಿಮೆ ಆಗಿದೆ ಇವಾಗ. ಮುಂಚೆ ತುಂಬ ಚೆನ್ನಾಗಿ ಆಗ್ತಾಯಿತ್ತು, ಇವಾಗ ಒಂದು ಸ್ವಲ್ಪ ಕಟ್ ಮಾಡಿದ್ರೆ ಚೆನ್ನಾಗಿ ಆಗುತ್ತೇನೋ. ಸೊ ಇದರಲ್ಲೆಲ್ಲ ಟರ್ಟಲ್ ವೈನ್ ಇದೆ ನೋಡಿ, ಒಂಥರ ಚೆನ್ನಾಗಿ ಅನಿಸುತ್ತೆ. ಸೊ ಎಸ್, ಇಲ್ಲಿ ಇವಾಗ ಆ ಗಿಡಗಳನ್ನೆಲ್ಲ ತೆಗೆದಾಕೋಣ, ಇದು ಕೂಡ ಬೇಡ. ಇದನ್ನು ಕಿತ್ಬಿಟ್ಟು ಮಾರ್ನಿಂಗ್ ಗ್ಲೋರಿನ ಹಾಕೋಣ.
ಸೊ ಇವಾಗ ಅದು ಸತ್ತೋಗ್ಬಿಟ್ಟು ಹೆಂಗೆ ಆಗಿತ್ತು ಅದು ನೋಡಿ, ಕೇಕ್ ಥರ ಹಂಗಂಗೆ ಬಂದುಬಿಡ್ತು ಡಿಮೋಲ್ಡ್ ಮಾಡ್ದಂಗೆ. ಸೊ ಅದನ್ನು ತೆಗೆದು ಇವಾಗ ನಾನು ಮಾರ್ನಿಂಗ್ ಗ್ಲೋರಿನ ಹಾಕ್ತಾಯಿದ್ದೀನಿ. ಬೇರೆ ಮಣ್ಣು ಕೂಡ ಇತ್ತು, ಸೊ ಅದನ್ನೆಲ್ಲ ಹಾಕ್ಬಿಟ್ಟು ಮತ್ತೆ ಒಂದು ನಾಲ್ಕು ನಾಲ್ಕು ಮಾರ್ನಿಂಗ್ ಗ್ಲೋರಿ ಗಿಡನೇ ಹಾಕೋಣ ಅಂತಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಆ್ಯಂಡ್ ಇದನ್ನೆಲ್ಲ ಇನ್ನೂ ಕ್ಲೀನ್ ಮಾಡಬೇಕು, ಅದು ಕೂಡ ಕೆಲಸ ಇದ್ದಾರೆ. ಅದ್ರ ಜೊತೆಗೆ ಸ್ವಲ್ಪ ಧೂಳು ಕೂಡ ಮೇಲೆ ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ಈ ಅಡಿಕೆ ಧೂಳು ಸಿಕ್ಕಾಪಟ್ಟೆ ಇದೆ. ಸೊ ಅದೆಲ್ಲ ಕ್ಲೀನಿಂಗ್ ಆಗಬೇಕು ಇನ್ನಾದರೂ. ಇವತ್ತಂತೂ ಮಾಡೋಕ್ಕೆ ಹೋಗೋದಕ್ಕಾಗಲ್ಲ, ಬಟ್ ಇನ್ನೊಂದ್ಸಲ ಯಾವಾಗಾದರೂ ಮಾಡಬೇಕು. ತುಂಬ ಟೈಮ್ ಹಿಡ್ಸತ್ತೆ ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ. ಸೊ ಹಾಗಾಗಿ ಆ್ಯಂಡ್ ಮೇಲ್ಗಡೆ ಧೂಳು ಕೂಡ ಜಾಸ್ತಿನೇ ಬರುತ್ತೆ ನೋಡಿ, ಹೊರಗಡೆ ಓಪನ್ ಏರಿಯಾ ಆಗಿರೋದ್ರಿಂದ ಜಾಸ್ತಿನೇ ಇರುತ್ತೆ ಧೂಳು. ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಎಲ್ಲ ಪಾಟ್ಗೂ 4 4 3 3 ಹಂಗೆ ಹಾಕಿದ್ದೀನಿ ಇವಾಗ ಗಿಡ.
ಹಂಗೆ ನೆಟ್ಟೆ. ಫಸ್ಟ್ ನಾನೇನು ಅಂದ್ಕೊಂಡೆ, ಎರಡೆರಡು ಗಿಡ ಒಂದು ಪಾಟ್ಗೆ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಗಿಡ ಸುಮಾರು ಮಿಕ್ಕಿತ್ತು, ಸರಿ ಅಂತ ಅಂದ್ಬಿಟ್ಟು 3 3 ಹಾಕಿದೆ. ತಿರ್ಗಾ 3 ಮಿಕ್ಕಿದೆ. ಸೊ ಮತ್ತೆ ಇನ್ನು ಇಲ್ಲಿ 3 ಹಾಕ್ತೀನಲ್ವ, ಸೊ ಅದಕ್ಕೆ ಹಾಕೋಣ ಅಂತ. ನಾನು ಫಸ್ಟ್ ಏನು ಅಂದ್ಕೊಂಡೆ, ಜಾಗ ತುಂಬ ಕಡಿಮೆ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದು, ಹಾಗಾಗಿ 2 ಗಿಡ ಹಾಕಿದ್ದು. ಬಟ್ ಅದೇನಾಯಿತು, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ, ಸುಮ್ಮನೆ ಮತ್ತೆ ಎಲ್ಲಾದರೂ ನೆಡಬೇಕು.
ಸರಿ ಅಂತಂದ್ಬಿಟ್ಟು ಮೂರು ಮೂರು ಗಿಡ ಸೈಡಲ್ಲಿ ಹಾಕೋದಕ್ಕೆ ಆ್ಯಂಡ್ 4 ಗಿಡ ಇಲ್ಲಿ ಹಾಕೋದಕ್ಕೆ ಅಂತ ಅಂದ್ಕೊಂಡು ಇವಾಗ ಎಲ್ಲನೂ ನೆಡ್ತಾ ಇದ್ದೀನಿ. ಆಲ್ಮೋಸ್ಟ್ ಆಯಿತು ಕೆಲಸ. ಆಮೇಲೆ ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಕೆಳಗಡೆ ಹೋಗಬೇಕು. ಸೊ ಕೆಳಗಡೆ ಪಾಪು ಕೂಡ ಮಲ್ಕೊಂಡಿದ್ದಾಳೆ, ಅವಳು ಇದ್ದರೆ ನನಗೆ ನಿಜವಾಗ್ಲೂ ಇಲ್ಲಿ ಕೇಳಿಸೋದಿಲ್ಲ ಸೌಂಡು. ಸೊ ಹಂಗಾಗಿ ಬೇಗ ಬೇಗ ಕೆಲಸ ಮುಗಿಸಿ ಕ್ಲೀನಿಂಗ್ ಮುಗಿಸಿ ಹೋಗಬೇಕು. ಅದ್ರ ಜೊತೆಗೆ ಒಂದು ಸ್ವಲ್ಪ ಪಿಟುನಿಯಾ ಕಟಿಂಗ್ಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದೆರಡು ಹ್ಯಾಂಗಿಂಗ್ ಪಾಟ್ಸ್ ಇದೆ, ಪಾಟ್ಸ್ ತುಂಬಾ ಇದೆ, ಬಟ್ ನನಗೆ ಟೈಮ್ ಆಗ್ತಾಯಿಲ್ಲ ಎಲ್ಲ ಹಾಕೋದಕ್ಕೆ. ಅಟ್ಲೀಸ್ಟ್ ಪಿಟುನಿಯಾ ಒಂದೆರಡು ಗಿಡ ಪಾಟ್ ಮಾಡಿಬಿಡೋಣ ಅಂತ ಅದನ್ನೊಂದು ಸ್ವಲ್ಪ ಕಟ್ಟಿಂಗ್ಸ್ ನೆಡಬೇಕು. ಸೊ ಅದಷ್ಟು ಕೆಲಸ ಮುಗಿಸ್ಬಿಟ್ಟು ಕೆಳಗಡೆ ಹೋಗೋದು. ಆಮೇಲೆ ಟೀ ಟೈಮ್ ಆಗುತ್ತೆ, ಹಸ್ಬೆಂಡ್ ಕೂಡ ಬರ್ತಾರೆ ಟೀ ಕುಡಿಯೋದಕ್ಕೆ, ಆಮೇಲೆ ಕಾಫಿ. ಹಾಗಾಗಿ ಅದಕ್ಕಿಂತ ಮುಂಚೆ ಇದನ್ನೆಲ್ಲ ಮುಗಿಸ್ಕೊಳ್ಳೋಣ. ಹಸ್ಬೆಂಡ್ ಕೂಡ ಬರ್ತಾರೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ. ಸೊ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನೀರು ಹಾಕ್ಬಿಟ್ಟು ಹೋಗೋದು. ಎಸ್ ಫ್ರೆಂಡ್ಸ್, ಆಯಿತು, ಎಲ್ಲ ಗಿಡನೂ ಹಾಕ್ಬಿಟ್ಟು ಇದೊಂದು ಸ್ವಲ್ಪ ಮಣ್ಣಿದೆ, ಇದನ್ನು ಸ್ವಲ್ಪ ಎತ್ತಿಡ್ತೀನಿ, ಇದನ್ನು ಬಿಸಾಕಬೇಕು. ಸೊ ಇದನ್ನು ಅಲ್ಲಲ್ಲಿ ತಗೊಂಡೋಗಿ ಇಡೋದು. ಸೊ ಇದು ಇಲ್ಲಿಗೆ ನೀರು ಹಾಕ್ಬೇಕಿನ್ನು. ನೋಡಿ, ಇದರಲ್ಲಿ ಇವಾಗ ಹೂ ಬರೋ ಥರ ಆಗಿ ಮೊಗ್ಗಿದೆ ನೋಡಿ. ಈ ಥರದ್ದು ನೆಟ್ಟರೆ ಆಗೋದಿಲ್ಲ, ಈ ಥರದನ್ನು ಚಿಗುರನ್ನು ಕಟ್ ಮಾಡಿ ನೆಟ್ಟರೆ ಪಿಟುನಿಯಾ ಈಸಿಯಾಗಿ ಬದುಕುತ್ತೆ. ಈ ಥರದನ್ನು ನೆಡೋಣ, ನೋಡೋಣ ಹೆಂಗಾಗತ್ತೆ ಅಂತ. ಆಯಿತಾ?
ಸೊ ಫ್ರೆಂಡ್ಸ್, ಆ ಗಿಡಗಳನ್ನೆಲ್ಲ ನೆಟ್ಟಿದ್ದಾಯಿತು, ಎಲ್ಲ ಆಯಿತು, ನೀರು ಹಾಕಿದ್ದು ಎಲ್ಲ. ಸೊ ಹಸ್ಬೆಂಡ್ ಇವಾಗ ತಾನೇ ತೋಟದಿಂದ ಬಂದು ಗಾಡಿ ತೊಗೊಂಡು ಹೋಗ್ತಾ ಇದ್ದಾರೆ. ಸೊ ಅದು ಸಿಕ್ಕಾಪಟ್ಟೆ ಸೌಂಡ್ ಬರುತ್ತೆ. ಸೊ ಹಂಗಾಗಿ ಪಾಪ ಎದ್ಲು ಏನೋ ನೋಡ್ಕೊಂಡು ಬರಬೇಕು. ಅವಳು ಯೂಶ್ವಲಿ ಅದರ ಸೌಂಡ್ ಗೆದ್ದು ಬಿಡ್ತಾಳೆ, ಹಾಗಾಗಿ. ಆ್ಯಂಡ್ ಬಟ್ಟೆ ಬೇರೆ ಒಣಗಾಕೋದು, ಮಡ್ಚಿಡೋದೆಲ್ಲ ಕೆಲಸ ಇದೆ ಬಾಕಿ. ಸೊ ಅದೆಲ್ಲ ಮುಗಿಸ್ಕೊಬೇಕು. ಪಾಪ ಎದ್ದೇಳೋಷ್ಟರಷ್ಟು ಕೆಲಸ ಮುಗಿಸಿದ್ರೆ ಆಮೇಲೆ ಆರಾಮ್ಸೆ ಅವಳಿಗೆ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು, ಅದಕ್ಕೋಸ್ಕರ. ಸೊ ಬನ್ನಿ ವ್ಲಾಗನ್ನು ಹಾಗೆ ಕಂಟಿನ್ಯೂ ಮಾಡೋಣ.
ನಾನು ಕೆಳಗಡೆ ಹೋಗುವಷ್ಟರಲ್ಲಿ ಪಾಪು ಕೂಡ ಎದ್ದಿದ್ಲು. ಇವಾಗ ಅವಳಿಗೆ ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು ಇವಾಗ ಆಟ ಆಡ್ತಾ ಇದ್ದಾಳೆ ಅವಳು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.